ಪರಿಚಯ ಹಂಗೆ ಇದ್ದೀರಾ? ಈ ಕಡೆ ನೋಡಿ, ಹಂಗೆ ನೋಡಿ, ಹಂಗೆ ನೋಡ್ತಾ ಇದ್ದೀರಾ? ಗುರಾಯಿಸಿ, ಎದುಸ್ರಿರ್ಲಿ ಎದುಸ್ರಿರ್ಲಿ. ಇನ್ ಇವನ್ ಜೊತೆ ಏನ್ ಮಾತು? ಏಯ್ ಶಂಕರ, ನಿಂದು ಒಂದು ಫ್ಯಾಮಿಲಿನೇನೋ, ನಿಮ್ದು ಒಂದಿದ, ಅದು ಇದು ಅಂತ ಬೈತಾ ಇದ್ದಾರೆ, ಬೈತಾ ಇದ್ದಾರೆ, ಬೈತಾ ಇದ್ದಾರೆ, ಬೈತಾ ಇದ್ದಾರೆ, ಬೈತಾ ಇದ್ದಾರೆ, ಸರಿಗೆ ಬೈತಾ ಇದ್ದಾರೆ, ಬೈತಾ ಇದ್ದಾರೆ, ಬೈತಾ ಇದ್ದಾರೆ. ನೋಡಿದ್ರಿ ನೋಡಿದ್ರಿ ನೋಡಿದ್ರಿ. ಶಂಕರ ಅಂದ, ಏ ಪೊಲೀಸಪ್ಪ, ನಿನ್ ಗೊತ್ತು ಎಲ್ಲ ನನಗೆ ಗೊತ್ತು ಕಣ್ಲಾ, ಸ್ಟೇಷನ್ ಆಗಿ ಇಟ್ಕೋ ಅದನ್ನೆಲ್ಲ, ನನ್ನ ಬಗ್ಗೆ ಮಾತಾಡಕ್ ಬರ್ಬೇಡ ನೀನು, ಅದು ಇದು ಅಂತ ಏನೇನೋ ಮಾತಾಡ್ತಾ ಇದಾರೆ, ಮಾತಾಡ್ತಾ ಇದಾರೆ, ಮಾತಾಡ್ತಾ ಇದಾರೆ. ನೋಡಿದ್ರಿ, ನಿನ್ನ ನಾಟಕ ಏನೂ ಇಲ್ವಾ? ಜೋರಾಗಿ ಶಂಕರ ಅಂತ ಕರೀರಿ ಸರ್. ಆಕ್ಷನ್. ನೀವೇ ಶಂಕರ ಅಂತ ಜೋರಾಗಿ. ಹಾ, ರೆಡಿ, ರೋಲ್ ರೋಲ್. ಶಂಕರ ಅಂತ ಮತ್ತೆ ಕರಿತೀರಾ
ಅವರು ನಿಮ್ಮ ಅಪ್ಪಂಗೆ ಬೈದ್ರಲ್ಲ, ಅದಕ್ಕೋಸ್ಕರ ಕರೆಯೋದು.
ಸರ್? ಸರ್, ಶಂಕರ ಅಂತ ಇಬ್ರು ಕೋಳ್ಪಟ್ಟಿ ಇಟ್ಕೊಳ್ಳಿ. ಅಷ್ಟ್ ಶಂಕರ ಅಂದ್ಬಿಟ್ಟು ಕೋಳ್ಪಟ್ಟಿ ಇಟ್ಕೋತಾರೆ ಅವರು. ಅಷ್ಟ್ರಲ್ಲಿ ನೀವು ಕೋಳ್ಪಟ್ಟಿ ಇಟ್ಕೋತೀರಾ. ಮೋಹನ್ ಸರ್ ಬಿಡು ಬಿಡು ಅಂತಾರೆ, ಆಮೇಲೆ ಬಿಡ್ತೀರಾ.
ಮತ್ತೆನಾ?
ಹಾ, ಮತ್ತೆ ಮತ್ತೆ ರೋಲ್ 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 ಆಕ್ಷನ್.
ಶಂಕರ.
ನೋಡಿ ಮತ್ತೆ, ಏಯ್ ಏಯ್ ಬಿಡು ಶಂಕರ, ಬಿಡ ಅನ್ನ ಬಿಡಿ, ಬಿಟ್ರಿ ಬಿಟ್ರಿ, ಹಂಗೆ ಬಿಟ್ರಿ, ಹಂಗೆ ಬಿಟ್ರಿ. ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಹಂಗೆ ನೋಡಿದ್ರಿ, ಹಂಗೆ ನೋಡಿದ್ರಿ, ಹಂಗೆ ನೋಡಿದ್ರಿ, ಹಂಗೆ ನೋಡ್ತಾ ಇದ್ದೀರಾ, ಹಂಗೆ ನೋಡ್ತಾ ಇದ್ದೀರಾ, ಹಂಗೆ ನೋಡ್ತಾ ಇದ್ದೀರಾ. ಅಪ್ಪ ಅಂದ್ರು, ಈ ಮದ್ವೆ ನಡೆಯಲ್ಲ. ಶಾಕ್.